ಎಲ್ಲರಿಗೂ ಜೈ ಶ್ರೀರಾಮ್ ಹೇಳುತ್ತಾ ನಾವಿವತ್ತು ಬಂದೀವಿ ನುಗ್ಗಿಕೇರಿ ಹನುಮಪ್ಪಗ. ನುಗ್ಗಿಕೇರಿ ಹನುಮಪ್ಪ ಇರೋದು ಧಾರವಾಡ ಜಿಲ್ಲೆ ಇರ್ತಕ್ಕಂಥ ಒಂದು ಪವಿತ್ರವಾದ ಹನುಮಾನ್ ದೇವಸ್ಥಾನ. ಧಾರವಾಡದಿಂದ ಕಲಘಟಗಿ ಹೋಗುವ ಕೆರೆಯ ಪಕ್ಕದ ದಂಡೆಯಲ್ಲಿ ಸಿಗುವ ಕ್ಷೇತ್ರವೇ ಒಂದು ನುಗ್ಗಿಕೇರಿ ಹನುಮಪ್ಪನ ದೇವಸ್ಥಾನ. ಈ ದೇವಸ್ಥಾನದ ಒಂದು ಹಿನ್ನೆಲೆ ಇತಿಹಾಸ ಏನಂದ್ರೆ, ಶ್ರೀಕೃಷ್ಣ ಅತ್ತನಾದ ಅರ್ಜುನನ ಮರಿ ಮಗನಾದ ಜನಮೇಜಯನ ಕಟ್ಟಿಸಿದ
రామబంటువై వెలిగిన దేవా, కొమ్మ చెరువులో వెలసిన దేవా,
ದೇವಸ್ಥಾನ. ಕೆಂಪು ಬಣ್ಣದ ಶಿಲೆಯಿಂದ ನಿರ್ಮಿತವಾದ
ಪವನ ಸುತ ನಾಮ ಶಂಕರ ಸುವನ ಕೇಸರಿ
ಕೆಂಪು ಬಣ್ಣದ ಶಿಲೆಯಿಂದ ನಿರ್ಮಿತವಾದಂಥ ಒಂದು ಮೂರ್ತಿ ಇದೆ. ಈ ಹನುಮಾನ ಒಂಟಿ ಹನುಮಾನ್ ಎಂದು ಕರೆಯುತ್ತಾರೆ. ಪ್ರತಿನಿತ್ಯ ಮುಂಜಾನೆ ಆರು ಗಂಟೆಯಿಂದ ಇಲ್ಲಿಗೆ ಪೂಜೆ ಮಾಡ್ತಾರೆ. ಬೆಳಗ್ಗೆಯಿಂದ ಪೂಜೆ ಪ್ರಾರಂಭ ಆಗ್ತೈತಿ ಬೆಳಿಗ್ಗೆ ಮುಂಜಾನೆ. ಇನ್ನು ಶನಿವಾರ ಅಂತೂ ಕುಟುಂಬ ಸಮೇತ ದೇವರ ಸನ್ನಿಧಿಗೆ ಭಕ್ತಾದಿ ಭಕ್ತರು ತಮ್ಮ ಧಾವಿಸ್ತಾರ ಅನ್ನೋದು ವಿಶೇಷ ಇಲ್ಲಿ. ಆದ್ರೆ ಈ ಇದರ ಪೌರಾಣಿಕ ಹಿನ್ನೆಲೆ ಕೇಳಲು ಅಚ್ಚರಿ ಅನಿಸುತ್ತೆ ಎಲ್ಲರೂ.
ಭವಸಾಗರ
ಎಂದು ಬರ್ತಾರೆ. ಆಗ ಹಸಿವು ದಣಿವು ಬಾಯಾರಿಕೆಯಿಂದ ಕಂಗೆಟ್ಟು ಬಂದಾಗ ಕಾಡಿನ ತಪ್ಪಿಸಿಕೊಳ್ಳುತ್ತ ಋಷಿಯೊಬ್ಬರು ಕಂಡ ನೀರನ್ನ ಕೇಳ್ತಾನ. ಆ ಋಷಿಗೆ ಅವನ ಮಾತಿಗೆ ಸ್ಪಂದಿಸದೆ ತಪೋನಿರತನಾಗಿದ್ದ ಮುನಿಯು ಕಂಡ ಕೆಂಡಾಮಂಡಲ ಆಗುವ ಪರೀಕ್ಷಿತ ಮಹಾರಾಜ ಸತ್ತು ಬಿದ್ದಿದ್ದ ಹಾವೊಂದನ್ನು ಮುನಿಗಳ ಹೊರಗೆ ಬಳಿಗೆ ಹಾಕಿ ಸುತ್ತಿ ಹೊರಟು ಹೋಗ್ಬಿಡ್ತಾನ ಅವನು ನೀರು ಕೊಡಲ್ ಕಾರಣ. ನಂತರ ಅಲ್ಲಿಗೆ ಬಂದ ಮುನಿಯ ಮಗ ಇರ್ತಾನಲ್ಲ, ಅವ್ರ ತಂದೆಯ ಕೋಳಿನಿಂದ ಸತ್ತು ಬಿದ್ದಿದ್ದ ಹಾವನ್ನು ಕಂಡ ಈ ಕೆಲಸ ಯಾರು ಮಾಡ್ಯಾರೋ ಅವರಿಗೆ ತಕ್ಷಣ ಹಾ ತಕ್ಷಕ ಎಂಬ ಹಾವು ಕಚ್ಚಿ ಸಾಯ್ಲಿ ಅಂತ ಒಂದು ಶಾಪ ನೀಡ್ತಾರ. ಅದನ್ನು ಪರೀಕ್ಷಿತ ಒಂದು ಫಲವಾಗಿ ವಿಷಯ ತಿಳಿದು ಜನಮೇಜನ ತನ್ನ ತಂದೆಯ ಸಾವಿಗೆ ಕಾರಣದ ತಕ್ಷಕ ಸರ್ಪಗಳನ್ನ ನಿರ್ನಾಮ ಮಾಡಲು ಶಪಥ ತೊಡ್ತಾನ. ಅದಕ್ಕ ಸರ್ಪಶಾಸ್ತ್ರ ಯಾಗ ನಡೆಸುತ್ತಾನ. ಈ ಯಾಗದ ಪ್ರಭಾವದಿಂದ ಭೂಮಂಡಲದಲ್ಲಿರುವ ಎಲ್ಲ ಹಾವುಗಳು ಈ ಯಾಗ ಕುಂಡಕ್ಕೆ ಬಂದು ಬಿದ್ದು ಸಾಯ್ತಾವ. ಈ ಸಂದರ್ಭದಲ್ಲಿ ಆಕಸ್ಮಿಕ ಬೆಂಕಿ ಮತ್ತು ಆಸ್ ಈ ಸಂದರ್ಭದಲ್ಲಿ ಮತ್ತೇನ್ ಮಾಡ್ತಾರ ಅಂದ್ರೆ, ಆಸ್ತಿಕ ಋಷಿ ಎಂಬಾತ ಸರ್ಪಗಳ ಸೋದರಳಿಯನಾದ ಶ್ವೇತ ಬ್ರಾಹ್ಮಣ ಅಂತ ವೇಷ ಧರಿಸಿ ಜನಮೇಜನ ಬಳಿ ಬಂದು ಯಾಗವನ್ನು ಬ್ರಾಹ್ಮಣರಿಗೆ ಅರ್ಪಿಸ್ತಾ ಮಾಡೋದು ಸರಿಯಲ್ಲ ಅಂತ ಹೇಳ್ತಾರ. ಅವನ ಮಾತಿಗೆ ತತ್ತರಿಸಿದ ಜನಮೇಜನ ಮಹಾರಾಜ ತನ್ನ ತಪ್ಪು ಮನ್ನಿಸಲು ತಮಗೆ ಏನು ಬೇಕು ಕೇಳ್ಕೊತಾನ. ಅಂದ ಕೂಡಲೇ ಆಸ್ತಿಕ ಋಷಿಯು ತಕ್ಷಣ ಯಾಗ ನಿಲ್ಲಿಸುವಂತೆ ಹೇಳ್ತಾನ. ಸ್ಟೋರಿ ಹಿನ್ನೆಲೆ ಭಾಳ ಐತಿ, ಇದನ್ನ ನಾವು ಕೇಳಿ ಕಲಿಬೇಕು. ಅವನ ಮಾತಿಗೆ ಮಣಿದ ಮಹಾರಾಜ ಯಾಗ ನಿಲ್ಲಿಸುವಂತ ಸಂತೋಷ ಮಾತ್ರ ಬೆನ್ನತ್ತಿ ಕಾಡ್ತಿರ್ತದೆ. ಇದರ ಪರಿಹಾರಕ್ಕಾಗಿ ಋಷಿಯೋರ್ವನ ಸಲಹೆ ಪಡಿತಾನ. ಅವರ ಅನುಜ್ಞೆಯಂತೆ ಭೂಲೋಕದಲ್ಲಿ ಸುಮಾರು ಐದು ನೂರಕ್ಕೂ ಅಧಿಕ ದೇವಾಲಯಗಳನ್ನು ಕಟ್ಟಿಸಿರ್ತಾನ. ಅಂತ ಕಟ್ಟಿಸಿರೋಂಥ ಒಂದು ದೇವಸ್ಥಾನ ನುಗ್ಗಿಕೆರೆ ಹನುಮಪ್ಪ ಇರ್ತೈತಿ. ಆನಂತರ ಆಕ್ರಮಿತರು ದೇವಸ್ಥಾನವನ್ನ ದಾಳಿ ಮಾಡ್ತಾರೋ, ದೇವಸ್ಥಾನವನ್ನ ನಾಶ ಮಾಡಕ್ ಹೋಗ್ತಾರೋ. ಅದರಿಂದ ದೇವರನ್ನ ಕಾಪಾಡಲು ಪಕ್ಕದಲ್ಲಿರ್ತಕ್ಕಂಥ ಒಂದು ಕೆರೆಯಾಗ ಬಚ್ಚಿಡ್ತಾರೋ ಹನುಮಪ್ಪನ. ಇದ್ರೇನು ಕಾಣತ್ಲೆ ಗೋಡೆ ಇನ್ ಸೈಡ್ ಕೆರೆ ಐತೆ, ಕೆರೆಯಿಂದ ಹನುಮಪ್ಪ ಮುಚ್ಚಿಡ್ತಾರೋ. ಆನಂತರ ವಿಜಯನಗರದ ರಾಜಗುರುಗಳು ವ್ಯಾಸರಾಯರು ವಿಗ್ರಹನ ಕರ್ ಕೆರೆ ಒಳಗೆ ಇಟ್ಟಿರೋದಾಗಿ ಕನ್ಸೊಂದ್ ಕಂಡು ಕಂಡ್ಕೊಂತಾರೋ. ಆಗ ಆ ಕೆರೆ ಹುಡುಕಿ ವಿಗ್ರಹನ ಕೆರೆಯಿಂದ ಮೇಲೆತ್ತಿ ಪ್ರತಿಷ್ಠಾಪನೆ ಮಾಡ್ತಾರೋ. ಆಗ ದೇವಸ್ಥಾನದ ಏನಿರ್ತೈತಿ ಮೂರ್ತಿ ಸಿಗ್ತೈತಿ ಅವ್ರಿಗೆ ವ್ಯಾಸರಾಯರಿಂದ. ಇಲ್ಲಿ ನೆಲೆಸಿರೋ ಹನುಮಂತ ತ್ರಿವಿಧ ಶಕ್ತಿಯಿಂದಾದರೆ ಮುಖವು ಒಂದು ದಿಕ್ಕನ್ನ ತೋ ನೋಡ್ತೈತಿ ಅನ್ಸ್ತೈತಿ, ಕಣ್ಣುಗಳು ಮಾತ್ರ ಎರಡು ಕಡೆ ನೋಡ್ತೈತಿ ಅಂತ ಅನಿಸ್ತೈತಿ ನಮಗ. ನುಗ್ಗಿಕೆರೆ ಹನುಮಪ್ಪ ಬಹಳ ಪ್ರಭಾವಿ ಆಗ್ಯಾನ. ಮಕ್ಕಳದಾರ, ಮಕ್ಕಳ ಮದುವೆ ಆಗದಾರ, ಮದುವೆ ಆಗೈತಿ. ಇನ್ನಿತರಿಗೆ ಸ್ವಾಮಿ ಕರೆಯ ಪಾತ್ರ ಐತಿ. ಇಲ್ಲಿ ತಾಯ್ತ ಅಂತ ಕೊಡ್ತಾರ, ವಿಶೇಷ ತಾಯ್ತ ಕಟ್ಕೊಂಡ್ರ ದೃಷ್ಟಿ ಆಗಂಗಿಲ್ಲ ಎಂಬ ನನ್ನ ನಂಬಿಕೆ ಐತಿ. ಹಂಗ ನಮ್ಮ ಗಾಡಿ ಮೇಲೆ ಬಂದೀವು. ನಮ್ಮ ಗಾಡಿ ಒಂದ್ ನೋಡ್ರಿ ಫಸ್ಟ್ ಕ್ಲಾಸ್. ನಮ್ಮ ರಾಣಿ ಫುಲ್ ಪ್ಯಾಕಪ್ ಐತಿ.
ಅಂಜನಿ ಪುತ್ರ ಪವನ ಸುತ ನಾಮ
ಟ್ರಾವೆಲಿಂಗ್ ಲಾಗ್ ಸ್ಟಾರ್ಟ್ ಐತಿ ದ್ವಾಪರ ಕಲಿಯುಗದಾಗ.
ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮಾ.
ಹಂಗ ನುಗ್ಗಿಕೆರೆ ಆವರಣ ಒಳಗೆ ಏನೈತಿ ಫಸ್ಟ್ ಕ್ಲಾಸ್ ಮುಂದ ಗ್ರೌಂಡ್ ಐತ್ಲೆ ಒಂದು ರೋಡ್ ಮಾಡ್ಯಾರು. ಭಕ್ತಾದಿಗಳಿಗೆ ಆಸ್ ಒಂದು ಕುಂದ್ರಾಕ ಅಂತ ಕಟ್ಟಿ ಮಾಡ್ಯಾರ ಇಲ್ಲಿ. ಫಸ್ಟ್ ಕ್ಲಾಸ್ ಕಟ್ಟೈತಿ. ಒಂದ್ ಅರ್ಧ ತಾಸು ಹೊಳೆ ನಾನು ಗಾಡಿ ದಾಡಿ ಗಾಡಿನೂ ಭಾಳ ಗರಂ ಆಗಿತ್ತು ಇಂಜನ. ನೋಡ್ರಿ ಎಲ್ಲ ಯಾವ ತರ ಐತಿ ಮುಂದಿನ ಹೊರಗಿನ ಹೆಂಗ್ ನೋಟ. ಸೂಪರ್ ಆಗಿ ಸೂಪರ್ ಆಗಿ ಅಂತ ಒಂದು ಟೈಮ್ ಸ್ಪೆಂಡ್ ಮಾಡತ್ತೀವಿ ಇಲ್ಲಿ. ಇಲ್ಲಿ ಎಲ್ಲ ಒಬ್ಬ ಬಂದೀನಿ, ಆದ್ರೂ ಲಾಗ್ ಮಾಡ್ಕೊಂತ ಏನಾಕೈತಿ ನೋಡೋಣ. ಕೆರೆ ಹಿನ್ನೆಲೆ ಇತಿಹಾಸವನ್ನು ಹೇಳೇ ನಿಮ್ಗೆ ಆಲ್ರೆಡಿ. ಈಗ ಈ ಕೆರೆ ಒಳಗೆ ಸಿಕ್ಕಂತ ಒಂದು ವಿಗ್ರಹ ವಿಗ್ರಹ ಏನೈತಿ ಅದ ನಮ್ದ ನುಗ್ಗಿಕೆರೆ ಹನುಮಪ್ಪಂದ. ಹಂಗ ಇಲ್ಲಿ ಮುಂದ್ ಬಂದ್ರ ನವಗ್ರಹ ಮೂರ್ತಿ ಇದಾವು. ದೇವಸ್ಥಾನ ಬಳಿ ಕುಂದ್ರಾಕ ಎಲ್ಲ ಭಕ್ತಾದಿಗಳಿಗೆ ಕಟ್ಟಿ ಮಾಡ್ಯಾರು. ಹಂಗ ಸುತ್ತ ಫ್ಲವರ್ಸ್ಗಳಾಗ್ಲಿ ಭಕ್ತಾದಿಗಳಲ್ಲಿ ಎಂಜಾಯ್ ಮಾಡ್ಲಿ.
నీ నామ స్మరణం దివి మార్గము రణధీరుడా, నీ దివ్య చరణం మమ శరణము బలధాముడా. భజరే భజ భజరే భజరే భజ భజరే భజరే భజ భజరే భజరే భజ భజరే. కణ కణమున నర నరమున నీవే, అణువణువున అడుగడుగున నీవే, హృదయమున నా ధైర్యం నీవే, అమావాస్యలో సూర్యుడు నీవే. భజ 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 భజ.
वज्रकाय महावीर विक्रम मारुति नन्दन हनुमा, शोक निवारण भूतनायक असुर निकन्दन कनुमा. ಅಂಜನಿ ಪುತ್ರ ಪವನ ಸುತನಾಮ, ಶಂಕರ ಸುವನ ಕೇಸರಿ ನಂದನ, ರಾಮದೂತ ತುಲಿತ ಬಲಧಾಮ, ಮಹಾವೀರ ವಿಕ್ರಮ ಹನುಮಾ.
రామబంటువై వెలిగిన దేవా, అమ్మ చెరువులో
వెలసిన దేవా, విజయ మార్గమున కెరటం నీవా. అంజని పుత్ర పవన సుతనామ, శంకర సువన కేసరి నందన, రామదూత తులిత బలధామ, మహావీర విక్రమ హనుమా.
నీ సింధూరం అభయప్రదం భవసాగర, నీ దివ్య రూపం మనుధైర్యము గుణసాగర.
ಹಂಗ ಒಳಗೆ ನೋಡಿದ್ರ ರಥ ಒಂದೈತಿ, ಎಲ್ಲರೂ ದರ್ಶನ ತೋರಿ ರಥದ. ರಥ ಅಂತೂ ಮಸ್ತ್ ಐತಿ. ವರ್ಷಕ್ಕೊಮ್ಮೆ ಜಾತ್ರೆ ಆಕತಿ, ದೇಸಾಯಿ ಮನೆತನದವ್ರು ಪೂಜೆ ಮಾಡ್ತಾರಂತ. ಎಲ್ರಿಗೂ ಒಳಗಾಗಲಿ. ಜೈ ಶ್ರೀರಾಮ್.